Hi, hello, welcome to the channel. ನಾನಿವತ್ತು ಉಳಿದಿರುವಂತಹ ಹೆಸರು ಪಂಚಕಜ್ಜಾಯದಿಂದ ಸುಕ್ಕಿನುಂಡೆ ಹೇಗೆ ಮಾಡ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಸಾಮಾನ್ಯವಾಗಿ ಹಬ್ಬದ ದಿನಗಳಲ್ಲಿ ಪಂಚಕಜ್ಜಾಯ ಮಿಕ್ಕಿರುತ್ತೆ, ಯಾರು ಕೂಡ ತಿನ್ನದೆ ವೇಸ್ಟ್ ಆಗುತ್ತೆ. ಆವಾಗ ನಾವು ಈ ಥರ ಸುಕ್ಕಿನುಂಡೆ ಮಾಡ್ಕೊಳ್ಬೋದು. ಇದನ್ನು ಮಾಡೋದು ಹೇಗೆ ಅಂತ ತೋರಿಸ್ತೀನಿ. ಹಾಗಾದರೆ ಅದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ನಾನಿಲ್ಲಿ ಉಳಿದಿರುವಂಥ ಪಂಚಕಜ್ಜಾಯಕ್ಕೆ ಒಂದು ಚಮಚದಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡು ಇದನ್ನು ಉಂಡೆ ಕಟ್ಕೋಬೇಕಾಗತ್ತೆ. ಈ ಥರ ಒಂದೊಂದೇ ಉಂಡೆಯನ್ನು ಕಟ್ಟಿಟ್ಕೋಬೇಕು ಮೊದಲಿಗೆ. ಇದೇ ಥರ ನೀವು ಕಡಲೆ ಪಂಚಕಜ್ಜಾಯದಲ್ಲೂ ಕೂಡ ಮಾಡ್ಕೊಳ್ಬೋದು. ಈ ಥರ ನೋಡಿ, ಉಂಡೆಯನ್ನು ಎಲ್ಲವನ್ನ ಕಟ್ಟಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾವು ಹಿಟ್ಟು ರೆಡಿ ಮಾಡ್ಕೊಳ್ಬೇಕಾಗತ್ತೆ. ನಾನಿಲ್ಲಿ ಒಂದು ಬೌಲಿಗೆ ಅರ್ಧದಿಂದ ಮುಕ್ಕಾಲು ಕಪ್ ಆಗುವಷ್ಟು ಕಡಲೆ ಹಿಟ್ಟನ್ನು ಹಾಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸಿದ್ದೀನಿ. ಹಾಗೆ ಇವಾಗ ಇದಕ್ಕೆ ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಅರಿಶಿನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಬೇಕು. ಇವಾಗ ಇದನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಎಲ್ಲವನ್ನ ಮಿಕ್ಸ್ ಮಾಡ್ಕೊಂಡ ನಂತರ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕೋತಾ ಇದನ್ನು ಕಲಿಸ್ಕೊಳ್ಬೇಕು. ದಪ್ಪ ಹಿಟ್ಟನ್ನು ರೆಡಿ ಮಾಡ್ಕೊಳ್ಬೇಕು, ತುಂಬ ತೆಳುವಾಗಿ ಮಾಡ್ಕೊಳ್ಬಾರ್ದು. ಅದು ಉಂಡೆಗೆ ಚೆನ್ನಾಗಿ ಕೋಟ್ ಆಗುವಾಗೆ ಇರಬೇಕು. ಈ ಥರ ನೋಡಿ, ಈ ಥರ ನೋಡಿ ಒಂದು ದಪ್ಪ ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ಇವಾಗ ಒಂದು ಉಂಡೆಯನ್ನು ಈ ಥರ ಇದಕ್ಕೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕೋಟ್ ಮಾಡ್ಕೊಳ್ಬೇಕು. ಫಸ್ಟಿಗೆ ಈ ಉಂಡೆ ಚೆನ್ನಾಗಿ ಹಿಟ್ಟಲ್ಲಿ ಕೋಟ್ ಆಗಬೇಕು. ಇವಾಗ ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನಾನಿಲ್ಲಿ ಎಣ್ಣೆ ಕಾಯೋಕ್ಕಿಟ್ಟಿದ್ದೀನಿ. ಎಣ್ಣೆ ಮೀಡಿಯಮ್ ಉರಿಯಲ್ಲಿ ಇರಬೇಕು. ಇವಾಗ ಎಲ್ಲ ಉಂಡೆಯನ್ನು ಈ ಥರ ಚೆನ್ನಾಗಿ ಒಂದು ಸ್ವಲ್ಪ ಕ್ರಿಸ್ಪಿ ಆಗೋ ತನಕ ಕಾಯಿಸ್ಕೊಳ್ಬೇಕು. ಉರಿಯನ್ನು ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡೇ ಕಾಯಿಸ್ಕೊಳ್ಬೇಕು. ಇದನ್ನು ಟರ್ನ್ ಮಾಡ್ಕೊಂಡು ಟರ್ನ್ ಮಾಡಿಕೊಂಡು ಎಲ್ಲ ಕಡೆ ಚೆನ್ನಾಗಿ ಇದು ಕ್ರಿಸ್ಪಿ ಆಗೋ ತನಕ ಕಾಯಿಸ್ಕೊಳ್ಬೇಕು. ಹಬ್ಬಕ್ಕೆ ಮಾಡಿರುವಂಥ ಪಂಚಕಜ್ಜಾಯ ವೇಸ್ಟ್ ಮಾಡ್ಕೊಳ್ಳದೆ ಈ ಥರ ನೀವು ಸುಕ್ಕಿನುಂಡೆ ಮಾಡಿಕೊಂಡ್ರೆ ಮನೆಯಲ್ಲಿರುವವರು ಎಲ್ಲರೂ ತಿಂತಾರೆ, ಹಾಗೆ ಮಕ್ಕಳು ಕೂಡ ಇಷ್ಟಪಟ್ಕೊಂಡು ಇದನ್ನು ತಿಂತಾರೆ. ಇದನ್ನು ನೀವು ಉಳಿದಿರುವಂಥ ಪಂಚಕಜ್ಜಾಯದಲ್ಲೇ ಮಾಡ್ಕೊಳ್ಬೇಕಂತೇನಿಲ್ಲ, ಫ್ರೆಶ್ ಆಗಿ ನೀವು ಹೆಸರು ಹಿಟ್ಟನ್ನು ಮಾಡಿಕೊಂಡು ಈ ಥರ ನೀವು ಸುಕ್ಕಿನುಂಡೆ ಮಾಡ್ಕೊಳ್ಬೋದು. ಇವಾಗ ನೋಡಿ, ಇದು ಚೆನ್ನಾಗಿ ಕಾಯ್ತಾ ಇದೆ. ಇವಾಗ ಸುಕ್ಕಿನುಂಡೆ ಸರಿಯಾಗಿ ಕಾದಿದೆ. ಇವಾಗ ಇದನ್ನು ತೆಗೆಯೋಣ. ಇವಾಗ ಇದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕೊಳ್ತಾ ಇದ್ದೀನಿ. ಎಲ್ಲ ಉಂಡೆಯನ್ನು ಇದೇ ಥರ ಕಾಯಿಸಿ ತೆಗಿಬೇಕು. ಇವಾಗ ನೋಡಿ, ಬಿಸಿ ಬಿಸಿಯಾದಂತಹ ಹಾಗೆ ಟೇಸ್ಟಿಯಾದಂತಹ ಹೆಸರು ಸುಕ್ಕಿನುಂಡೆ ರೆಡಿಯಾಗಿದೆ. ನೀವು ಕೂಡ ಈ ಥರ ಸುಕ್ಕಿನುಂಡೆ ಒಮ್ಮೆ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟಲ್ಲಿ ತಿಳಿಸಿ. ಹಾಗೆ ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋದ ಕೊನೆಗೊಂದು ಲೈಕ್ ಕೊಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಹಾಗೆ ನೀವು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಮತ್ತೆ ಬರ್ತೀನಿ. Thank you for watching.